ಸಹೋದರ ನಮ್ಮ ಶ್ರೀನಿವಾಸ್ ವೃಷಭಾವತಿ ನಗರದ ವಾರ್ಡ್ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಕೆಲಸ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಸುಮಾರು 54 ಆಯಿತಾ, 54 ತುಂಬಿದೆ. ಇನ್ನೂ 56 ಆಗಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹಾರೈಸ್ತೇನೆ. ತಾಯಿ ಚಾಮುಂಡೇಶ್ವರಿ ಅವನಿಗೆ ಆಯುರ ಆರೋಗ್ಯ ಐಶ್ವರ್ಯಗಳನ್ನು ಕೊಟ್ಟು ಪಕ್ಷದಲ್ಲಿ ಇನ್ನೂ ಹೆಚ್ಚು ನಿಷ್ಠೆಯಿಂದ, ಒಂದು ಹುರುಪಿನಿಂದ ಇನ್ನೂ ಹೆಚ್ಚು ಕೆಲಸ ಮಾಡಲಿ, ಪಕ್ಷವನ್ನು ಸಂಘಟನೆ ಮಾಡಲಿ, ನಮ್ಮೆಲ್ಲರನ್ನೂ ಚೆನ್ನಾಗಿ ನೋಡ್ಕೊಳ್ಳಿ ಅಂತೇಳಿ ನಾನಾದರೂ ಈ ಸಂದರ್ಭದಲ್ಲಿ ಬಯಸಿ ಅವ್ರಿಗೆ ಒಳ್ಳೆಯ ಆಯಸ್ಸು ಮತ್ತು ಆಯುರಾರೋಗ್ಯವನ್ನು ಮತ್ತೊಮ್ಮೆ ಪ್ರಾರ್ಥನೆ ಮಾಡಿ ನಾನು ಅವರಿಗೆ ಶುಭವಾಗಲಿ ಅಂತೇಳಿ ಹಾರೈಸ್ತೀನಿ ಈ ಸಂದರ್ಭ.
ಬಡವರ ಬಂಧು, ದೀನರ ನಾಯಕ, ಮುಂದಿನ BBMP corporator ನಮ್ಮ ವೃಷಭಾವತಿ ನಗರಕ್ಕೆ ಅವರು ಒಂದು ಆಕಾಂಕ್ಷಿಯಾಗಿದ್ದಾರೆ. ಅವರು ಈ ಅಧ್ಯಕ್ಷ ಸ್ಥಾನದಿಂದ ನೆಕ್ಸ್ಟು ಕಾರ್ಪೊರೇಟರ್ ಆಗಿ ಹೊರಹೊಮ್ಮಲಿ ಅಂತ ನಾನು ಆ ದೇವರಲ್ಲಿ ಕೇಳ್ಕೊಳ್ತಿದ್ದೀನಿ. ಮತ್ತು ಅವರು ಈ ಶುಭ ಸಂದರ್ಭದಲ್ಲಿ, ಹುಟ್ಟುಹಬ್ಬದ ಶುಭ ಸಂದರ್ಭದಲ್ಲಿ 54ನೇ ಹುಟ್ಟುಹಬ್ಬದ ಒಂದು ಶುಭಾಶಯಗಳನ್ನು ನನ್ನ ವೈಯಕ್ತಿಕವಾಗಿ ಮತ್ತು ನನ್ನ ಕ್ಷೇತ್ರದ ಜನತೆಯ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮತ್ತು ಅವರು ಸಹೃದಯಿ, ಮತ್ತು ಇನ್ನೊಂದು ಅವರು ಕೊಡುಗೈದಾನಿ. ಈ ಕಾಮಾಕ್ಷಿಪಾಳ್ಯ ಮತ್ತು ನಮ್ಮ ಸಿ ರಾಜಣ್ಣನವರು ಮತ್ತು ಇವರು ಎಲ್ಲ ಸೇರಿ ಈ ಕಾಮಾಕ್ಷಿಪಾಳ್ಯದಲ್ಲಿ ಒಂದು ಜಮೀನ್ದಾರರು, ಅವರ ಕೊಡುಗೆ ಅಪಾರವಾಗಿದೆ. ಆದ್ದರಿಂದ ಅವರನ್ನು ಗುರುತಿಸಿ ಈ ನೆಕ್ಸ್ಟು ಬರತಕ್ಕಂಥ BBMP ಎಲೆಕ್ಷನ್ನಲ್ಲಿ ಅವರಿಗೆ ಒಂದು ಸೀಟ್ನ ಕೊಡಬೇಕಾಗಿ ನಾನು ನಮ್ಮ ಮಾಜಿ ಪ್ರಧಾನಿ ದೇವೇಗೌಡರು ಮತ್ತು ಕುಮಾರಣ್ಣನಲ್ಲಿ ನಾನು ವಿನಮ್ರವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಮತ್ತೊಮ್ಮೆ ಮಗದೊಮ್ಮೆ ಅವರಿಗೆ 54ನೇ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ಶ್ರೀನಿವಾಸ ಹುಟ್ಟುಹಬ್ಬ ತುಂಬ ಅವ್ರಿಗೆ ಒಳ್ಳೆಯದು, ಆಯುಸ್ಸು ಆರೋಗ್ಯ ಕೊಡಲಿ ದೇವರು, ಒಳ್ಳೇದು ಮಾಡಲಿ, ಇನ್ನೂ ಒಳ್ಳೆ ಒಳ್ಳೆ ಕೆಲಸ ಮಾಡಲಿ ಅಂತೇಳಿ ಹಾರೈಸ್ತೀನಿ.
ಶ್ರೀನಿವಾಸರವರಿಗೆ ಈ ಶುಭ ಸಂದರ್ಭದಲ್ಲಿ ಹುಟ್ಟುಹಬ್ಬದ ಶುಭಾಶಯ. ಈ ಭಾಗದ ಅಧ್ಯಕ್ಷರಾಗಿ ಒಳ್ಳೆಯ ಹೆಸರನ್ನು ಗಳಿಸುತ್ತಿರುವ ಶ್ರೀನಿವಾಸರವರಿಗೆ ಭಗವಂತ ಆಯುರಾರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿ, ಅದರಲ್ಲೂ ತಾಯಿ ಚೌಡೇಶ್ವರಿ, ಚಾಮುಂಡೇಶ್ವರಿ ಹಾಗೂ ನಗರ ದೇವತೆ ಅಣ್ಣಮ್ಮ ದೇವಿ ಹಾಗೂ ಮನೆ ದೇವರುಗಳು ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂಡು, ಬೇಗ ನಮ್ಮ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮುಂದುವರಿಲಿ ಅಂತ ಕೇಳ್ಕೊಂಡು ಅವರಿಗೆ ನಾನು ಶುಭವನ್ನು ಕೋರ್ತಾ ಇದ್ದೀನಿ. ಒಳ್ಳೆಯದು. ನಿಮಗೆ ಗೊತ್ತಿದ್ದಂಗೆ ಈಗ ಇನ್ನೂ ಕಾರ್ಪೊರೇಷನ್ ಚುನಾವಣೆ ಬರ್ತದೆ. ಹೆಚ್ಚಿನ ರೀತಿಯಲ್ಲಿ ಓಡಾಡಿ ಇನ್ನು ಯಾವುದು ಕ್ಯಾಟಗಿರಿ ಇದು ಮಾಡ್ತಾರೆ. ಈಗ JDS plus BJP ಎರಡು ಒಂದಾಗಿರೋದ್ರಿಂದ ಏನು ನಮ್ಮ 9 ಕ್ಷೇತ್ರ ಅಂತ ನಾವು ಏನು ತಿಳ್ಕೊಂಡಿದ್ದೀವಿ, ಆದರೆ 7 ಕ್ಷೇತ್ರ ಇರೋದು, ಏನು 8 ಅಂತವ್ರೆ, 9 ಅಂತವ್ರೆ. 8 ಆದ್ರೂ ಈಗ ಹಿಂದೆ ಇರೋ ಘಟಾನುಘಟಿಗಳು ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ಆದರೆ ಯಾವುದೇ ಒಂದು ಕ್ಯಾಟಗಿರಿ ಬಂದ್ರೂ ನಾವು ಓಡಾಡಲೇಬೇಕು, ಮಾಡಲೇಬೇಕು. ಹಾಗಾಗಿ ಆಕಸ್ಮಿಕವಾಗಿ ಒಳ್ಳೆಯ ಏನಾದರೂ ಒಂದು ಚಾನ್ಸ್ ಏನಾದರೂ ಸಿಕ್ಕಿದ್ರೆ ಚುನಾವಣೆ ನಿಂತು ಒಳ್ಳೆಯದಾಗಲಿ.
ಇವತ್ತು ನನ್ನ 54ನೇ ಹುಟ್ಟುಹಬ್ಬವನ್ನು ನಮ್ಮ ಮಹಾಲಕ್ಷ್ಮೀ ಲೇಔಟ್ ವಿಧಾನಸಭಾ ಕ್ಷೇತ್ರದ ಪದಾಧಿಕಾರಿಗಳು, ಕ್ಷೇತ್ರದ ಮುಖಂಡರು, ನಮ್ಮ ರಾಜ್ಯ ಉಪಾಧ್ಯಕ್ಷರಾದ ಸಿ ರಾಜಣ್ಣನವರು ಮತ್ತು ನಮ್ಮ ವಾರ್ಡಿನ
ಉದ್ಘಾಟನೆಗೆ ಹೋಗಿದ್ರು ಇಲ್ಲಿ. ಗಾಂಧಿನಗರ ಅಲ್ಲ, ಇಲ್ಲಿ ಇದು.
ಗಾಂಧಿನಗರ
ಮಹಾಲಕ್ಷ್ಮೀಪುರಂ ವಾರ್ಡಿನ ಅಧ್ಯಕ್ಷರಾದಂಥ ಬಾಬಿ ಶಿವಕುಮಾರ್ ಅವರು ಮತ್ತು
ಇಲ್ಲಪ್ಪ, ಅದು ಶೂ ಬೇರೆ ಕಳ್ತನ ಮಾಡ್ಕೊಂಡು ಹೋಗ್ಬಿಟ್ಟವ್ರೆ ಡಿ.ಕೆ. ಶಿವಕುಮಾರ್ದ.
ಯುವ ಅಧ್ಯಕ್ಷರಾದಂಥ ಶಿವರಾಜ್ರವರು, ಆಮೇಲೆ ಕ್ಷೇತ್ರದ ಪ್ರಧಾನ ಕಾರ್ಯದರ್ಶಿಗಳಾದಂಥ ನಮ್ಮ ಸುರೇಶ್ ಗೌಡರು, ನಮ್ಮ ರಮಣಗೌಡರು, ಆಮೇಲೆ ನಮ್ಮ ಸಿದ್ದರಾಜು, ಇನ್ನೂ ಅನೇಕ ಮುಖಂಡರು.
ಹ್ಞೂ, ಇವತ್ತೇ ಇವತ್ತೇ ಅಲ್ಲಿಂದ ಡಿ.ಕೆ. ಶಿವಕುಮಾರ್ ಶೂ ಬಿಟ್ಟಿದ್ರಂತೆ, ಬಿಟ್ಬಿಟ್ಟು ಪೂಜೆಗೆ ಹೋದ್ರಂತೆ. ಪೂಜೆಗೆ ಹೋದಾಗ ಶೂನೇ ಕಳ್ತನ ಮಾಡ್ಕೊಂಡು ಹೋಗ್ಬಿಟ್ಟವ್ರಂತೆ.
ಹೌದಪ್ಪ.
ನಮ್ಮ ಕ್ಷೇತ್ರದ ಅಧ್ಯಕ್ಷರು ಕಾರಣಾಂತರದಿಂದ ಯಾವುದೋ ಒಂದು ಸಾವಿರದಿಂದ ಈ ಕಾರ್ಯಕ್ರಮಕ್ಕೆ ಬಂದಿಲ್ಲ.
ಅದಕ್ಕೆ ಅವ್ನು ಹೇಳಿ ಸರಿ ಇರಲಿಲ್ಲ.
ಅವರು ನನಗೆ ಫೋನ್ ಮಾಡಿ ಶುಭ ಹಾರೈಸಿದ್ರು.
MLA protocol ಬಗ್ಗೆ ಇರಲೇಬೇಕು ಅಲ್ವಾ?
ಇನ್ನೂ ತುಂಬ ಮುಖಂಡರು ಬರುವಂಥದ್ದಿದೆ, ಬರ್ತಾರೆ.
ಪ್ರೋಟೋಕಾಲ್ ಇರಲೇಬೇಕು. MLA ಇರಲೇಬೇಕಲ್ಲ.
ಸರಳವಾಗಿ ನನ್ನ ಹುಟ್ಟುಹಬ್ಬವನ್ನು ನನ್ನ ಕ್ಷೇತ್ರದ ಪದಾಧಿಕಾರಿಗಳು, ನನ್ನ ಅಭಿಮಾನಿಗಳು ಆಚರಣೆ ಮಾಡ್ತಾರೆ.
MLA ಹೋದ ತಕ್ಷಣ ಕಾಂಗ್ರೆಸ್ ಹೋಗ್ಬಿಡ್ತಾರ.